ಭಾಳ ದಿಟ್ಟ, ನೇರ ಅವ ಶರಣ. ಯಾರ್ದು ಬಿಡೆ ಮುರುವತ್ತು ಇಡಂಗಿಲ್ಲ. ಅಂಥ ಕಟ್ಟುನಿಟ್ಟಾದ ಶರಣವ. ಅವನು ಏಕದೇವೋಪಾಸನೆ ಬಗ್ಗೆ ಅದು ಇಷ್ಟು ಖಂಡಿಸ್ತಾರ ಖಂಡಿಸ್ತಾರ, ನಮಗೀಗ ಸಮಾಜದಾಗ ಅದು ಹೇಳೋಕ್ಕೆ ಹೆದರಿಕೆ ಆಗ್ತದೆ, ಅಷ್ಟರ ಮಟ್ಟಿಗೆ ಖಂಡಿಸ್ತಾರೆ ಅವರು. ಕಟ್ಟಿದ ಲಿಂಗವ ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗಿ ಲೊಟ್ಟ ಅಡ್ಡ ಬೀಳುವನ ಕಂಡರೆ ಎಡಗಾಲ ಪಾದರಕ್ಷೆ ತೆಗೆದುಕೊಂಡು ಲಟ ಲಟ ಹೊಡೆಯಂದಾತ ನಮ್ಮ ಅಂಬಿಗರ ಚೌಡಯ್ಯ. ಬಹುತೇಕ ಎಡಗಾಲ ಪಾದರಕ್ಷೆನೇ ಯಾಕೆ ಹೇಳಿರ್ಬೇಕು?
ಅದು ಸವೆಲ್ ರೀ, ಅದು ಸವೆಲ್ ರೀ ಹೆಚ್ಚಿಗೆ.
ಎಡಗಾಲು ಪಾದರಕ್ಷೆ ಸರಿಯಾಗಿ ಇಡ್ಲಿಕ್ಕೆ ಬರಲ್ಲ, ಎರಡು ಪಾದರಕ್ಷೆ ಸರಿಯಾಗಿ ಇಡ್ಲಿಕ್ಕೆ ಬರ್ತಾವೆ. ಆದ್ರೆ ಎಡಗಾಲ್ದು ಹೆಚ್ಚಿಗೆ ಸವೆಯಲ್ಲ, ಬಲಗಾಲ್ದು ಹೆಚ್ಚಿಗೆ ಸವಿತು. ಆ ದೃಷ್ಟಿಯಿಂದ ಎಡಗಾಲು ತಗೊಂಡು ಹೊಡಿ ಅಂತ ಅವ್ರು ಹೇಳ್ಯಾರ. ಅಂದ್ರೆ ಅಷ್ಟು ಅದು ಸಿಟ್ಟಲ್ಲ, ಅದು ರೋಷ ಅಲ್ಲ, ಕಳಕಳಿ ಅದರಾಗ ಅಡಿಗೆ, ಅದರ ಮಾತ್ರ ಹೃದಯದಲ್ಲಿ ಅಡಿಗೆ. ಅಂದ್ರೆ ಒಂದೊಂದು ಸಲ ಮಕ್ಕಳಿಗೆ ನೀವು ಉದ್ದೇಶ ಏನಿರ್ತದ, ಒಳ್ಳೆಯ ಉದ್ದೇಶ ಇರ್ತದೆ. ಈ ತಾಯಿದೇರು ಮಕ್ಕಳಿಗೆ ಹಾಲು ಕುಡಿಸ್ತೀರಿ ನೀವು, ನೀವೇನಂತ ನಾಯಿ ಬರ್ತದೆ ಕುಡಿ, ದೆವ್ವ ಬರ್ತದೆ ಕುಡಿ, ಭೂತ ಬರ್ತದೆ ಕುಡಿ ಅಂತ ಅನಿಸಿ ಹಂಗೆ ಮಾಡ ಮಕ್ಕಳು ಗಟ್ಟ ಗಟ್ಟ ಎರಡು ಎರಡು ಚಮಚ ಕುಡಿತಾವೆ. ಹಂಗೆ ಇಲ್ಲಿ ಅಂಬಿಗರ ಚೌಡಯ್ಯ ಬೈದಿತ್ತು ಅಂದ್ರೆ ರೋಷ ಕೋಪದಿಂದ ಅಲ್ಲ, ನಮ್ಮ ಒಂದು ಸಂವಿಧಾನ ಬಿಟ್ಟು ಅನ್ಯ ಸಂವಿಧಾನ ಕಡೆ ನೀವು ಹೋಗಬೇಡ್ರಪ್ಪ. ನಮ್ಮ ಸಂವಿಧಾನ ಏನು ಹೇಳ್ತದ? ಈಗ ಭಾರತ ಸಂವಿಧಾನ ಅದ, ನಾವು ಭಾರತ ಸಂವಿಧಾನ ಪ್ರಕಾರ ನಡಿಬೇಕಾ ಏನು ನಾವು ಪಾಕಿಸ್ತಾನ ಸಂವಿಧಾನ ಪ್ರಕಾರ ನಡ್ಕೋತೀವಿ ಅಂತ ಹೇಳ್ಬೇಕು? ಅಲ್ಲ, ಭಾರತ ಸಂವಿಧಾನ ನಮ್ಗೆ ಸರ್ವಶ್ರೇಷ್ಠ. ಆ ಭಾರತ ಸಂವಿಧಾನಕ್ಕೆ ನಾವು ಗೌರವ ಕೊಡ್ತೀವಿ. ಭಾರತ ಸಂವಿಧಾನಕ್ಕೆ ಎಲ್ಲ ಧರ್ಮ ಗ್ರಂಥಗಳಿಗಿಂತ ಶ್ರೇಷ್ಠ ಧರ್ಮ ಗ್ರಂಥ ಯಾವುದು ಅಂದ್ರೆ ಭಾರತ ಸಂವಿಧಾನ ಅಂತ ನಾವೆಲ್ಲ ಹೇಳ್ತೀವಿ. ಅದಕ್ಕೆ ನಾವು ಆ ಸಂವಿಧಾನ ಏನು ಹೇಳ್ತದ ಅದನ್ನು ನಾವು ಭಾರತೀಯರು ನಡ್ಕೊಂಬೋದು ನಮ್ಮ ಕರ್ತವ್ಯ. ಹಂಗೆ ಕರ್ತವ್ಯ ಬಿಟ್ಟಾಗ ಅವರಿಗೆ ಸಹಜವಾಗಿ ಶಿಕ್ಷೆ, ಕಾನೂನು ಕ್ರಮ ಕೈಕೊಳ್ಳೋದು ಅನಿವಾರ್ಯ ಇರ್ತದೆ. ಆ ರೀತಿ ಅಂಬಿಗರ ಚೌಡಯ್ಯ ನಮಗೆ ಹಂಗೆ ಮಾಡಿದ. ಅದನ್ನು ಅಂಬಿಗರ ಚೌಡಯ್ಯ ಆ ಒಂದು ಕಳಕಳಿ ಅಲ್ಲಿ ಇವರು ಕ್ರಮ ಕೈಕೊಂಡ್ರು. ಈಗ ಹೇಳಿದ್ರು ನಮ್ಮ ಪ್ರಭುಲಿಂಗ ಸ್ವಾಮಿಗಳು ಹೇಳಿದ್ರು, ಆ ಲಿಂಗಾರ ಬಿಡ್ರಿ, ಇಲ್ಲ ದೇವ್ರಿಗೆ ಹೋಗೋದಾರ ಬಿಡ್ರಿ, ಎರಡರಾಗ ಒಂದು ಮಾಡಿರಿ.
ಅವ ಏನಂತಾನ, ಲಿಂಗನೂ ಬಿಡಂಗಿಲ್ಲ, ನಾ ದೇವ್ರಿಗೆ ಹೋಗೋದನ್ನೂ ಬಿಡಂಗಿಲ್ಲ, ಹಂಗಿದ್ದು ನಿನಗೆ ಇಲ್ಲೇ ಮುಣಗಿಸ್ತೀನಿ ನೋಡು ಅಂತ ಹೇಳ್ತಾನೆ. ಅಂಬಿಗರ ಚೌಡಿ ಇಲ್ಲೇ ಮುಣಗಿಸ್ತೀನಿ ನೋಡು ಅಂತ. ಅದಕ್ಕೆ ನಾವೆಲ್ಲರೂ, ಯಾಕಂದ್ರೆ ಲಿಂಗ, ಅದು ಲಿಂಗದಾಗ ಈ ಲಿಂಗ ಹೆಂಗದ ಹೇಳ್ರಿ? ಹೆಂಗದಪ್ಪ ಲಿಂಗ? ಗೋಲಾಕಾರದ. ಬ್ರಹ್ಮಾಂಡ ಹೆಂಗದ? ಗೋಲಾಕಾರದ. ಬ್ರಹ್ಮಾಂಡದ ಚೈತನ್ಯನೇ ಈ ಲಿಂಗದಲ್ಲಿ ಅಡಿಗೆ. ಈಗ ನೋಡ್ರಿ, ಕ್ಯಾಮ್ರಾ ಈಟಿ ಅದ ನಮ್ಮ ತಮ್ಕೆಯವ್ರದ್ದು, ಇಷ್ಟಿಷ್ಟೇ ಅದ. ಅದ್ರಾಗ ನೀವು ಇಷ್ಟು ಮಂದಿ ಎಲ್ಲ ಅಡಗ್ಲತ್ತೀರಿ, ತಿಳಿತಿಲ್ಲ ನೀವು? ಇಷ್ಟು ಮಂದಿ ಎಲ್ಲ ಅದ್ರಾಗ ಅಡಗ್ಲತ್ತೀರಿ. ಈಟಿ ಹೆಂಗೆ ಇಷ್ಟೆಲ್ಲ ಜನ ಇದ್ರು ಇಷ್ಟ್ರಾಗೆ ಹೆಂಗೆ ಅಡಗ್ತಾರಲ್ಲ, ಇಷ್ಟಕ್ಕ ಪೂರ ಭಾಲ್ಕಿ ಸಿಟಿನೇ ಅವ್ರ ಮ್ಯಾಲೆ ಹೋಗಿ ತೆಗೆದ್ರು ಸಿಟಿನೇ ಅದ್ರಾಗ ಅಡಗ್ತದೆ. ಹಂಗೆ ಜಗದಗಲವಾಗಿರುವಂಥ, ಮುಗಿಲಗಲವಾಗಿರುವಂಥ, ಓತಪ್ರೋತವಾಗಿ ತುಂಬಿ ತುಳುಕುವಂಥ, ಅಣುರೇಣು ತೃಣಕಾಶದಲ್ಲಿ ತುಂಬಿರುವಂಥ ಎಲ್ಲ ಪರಮಾತ್ಮನ ಒಂದು ಚೈತನ್ಯ ಶಕ್ತಿನೇ ಇದು ಈ ಲಿಂಗದಲ್ಲಿ ಅಡಿಗೆ ಅದ ಅಂತ ಶರಣರು ಹೇಳ್ತಾರೆ. ಈಗ ಅದು ಬಿಟ್ಟ ಮೇಲೆ ಮತ್ತು ನಾವು ಇಡೀ ಬ್ರಹ್ಮಾಂಡನೇ ನಾವು ಅಂಗೈಗೆ ಇಟ್ಕೊಂಡು ಪೂಜೆ ಮಾಡ್ತೀವಿ ಅಂದಮೇಲೆ ಮತ್ತು ಬೇರೆ ದೇವರಿಗೆ ಬೇರೆ ಅಲ್ಲಿ ಇಲ್ಲಿ ಹೋಗಿ ಅಭಿಷೇಕ ಮಾಡೋದು ಅವಶ್ಯಕತೆ ಅದೇನು ಇಲ್ಲ. ಈಗ ಗುರುಗಳ ಕೈದಾಗ ಗಡಿಯಾರ ಅದ, ಇಲ್ಲ ಅವ್ರ ಕೈದಾಗ ಮತ್ತು ಅದ ಅಂತ ತಿಳ್ಕೊಳ್ರಿ, ಇಲ್ಲ ಅವ್ರ ಕೈದಾಗ ಗಡಿಯಾರ ಅದ ಅಂತ ತಿಳ್ಕೊರಿ. ಗಡಿಯಾರ ಇದ್ದಾಗ ನಾ ಸಮಯ ಎಷ್ಟಾಗ್ಯದ್ರಿ ಅಂತ ಕೇಳ್ತೀನಿ. ಸ್ವಲ್ಪ ಅಲ್ಲಿ ಗೋಡೆಗೆ ಹಚ್ಚಿದ್ದದ ಜರ ನೋಡಿ ಬರ್ತೀನಿ ಅಂತ ನೋಡ್ಕೊತ ಬರ್ತಾರೇನು ಹೊರಗೆ? ಇಲ್ಲ, ಕೈ ತೆಗಿತಾರೆ, ನೋಡ್ತಾರೆ. ಕೈದಾಗ ಗಡಿಯಾರ ಇದ್ದ ಮೇಲೆ ಗೋಡೆ ಗಡಿಯಾರ ಅವಶ್ಯಕತೆ ಏನಿರ್ತದೆ? ಅದು ಅಂಬಿಗರ ಚೌಡಯ್ಯನ ವಾದ. ಈಗ ಕೈದಾಗ ಯಾವಾಕಿನ ನಿಮ್ಮಂತಕಿ ಏನು ಮಾಡ್ಯಾಳಂತ, ತುಪ್ಪ ಅದನೆಕ್ಕ ತುಪ್ಪ ಅದನೆಕ್ಕ, ಆಕಿನ ಬಲ್ಲಿ ಬೆಣ್ಣೆ ಏಟಿತ್ತು, ಖಂಡುಗಿತ್ತಂತ. ಖಂಡುಗ್ ಬೆಣ್ಣೆ ತಂಬಲ್ಲಿ ಇಟ್ಕೊಂಡು ಚಟಾಕ್ ತುಪ್ಪ ಯಾರೋ ಒಬ್ರು ಪ್ರೇಮಕ್ಕನಂತವ್ರು ಬಾ ಅಂತ ಕರೆದು ಡಾಲ್ಡಾ ಕೊಟ್ಟು ಕಳಿಸ್ಕೊಟ್ಟಿರಿ. ಮತ್ತು ಅವ್ರೇ ನಂಗೆ ಇಲ್ಲ, ಅವ್ರು ತುಪ್ಪನೇ ಕೊಡ್ತಾರೆ, ಸುಮ್ಮ ಚಂದ ತಿಳಿಲಿ ಅಂತ ಹೇಳ್ತೀವಿ. ಮತ್ತು ಊರೆಲ್ಲ ಮಡಗಿನ ಅಪ್ಪು ನಂಗೆ ಡಾಲ್ಡಾ ಕೊಡ್ತಾರಂತಾರೆ ಅಂತೇಳಿ. ಇದು ಅಂದ್ರೆ ತಾತ್ಪರ್ಯ ಏನು ಅಂದ್ರೆ, ನಮ್ಮಲ್ಲಿ ಖಂಡ ಬೆಣ್ಣೆ ಇದ್ದ ಮೇಲೆ ತುಪ್ಪ ನಾವು ಮಾಡ್ಕೋಬೋದಲ್ಲ. ಹಂಗೆ ಜಗದಗಲವಾಗಿರುವಂಥ ಪರಮಾತ್ಮನೇ ನಮ್ಮ ಅಂಗೈಯ ಮೇಲೆ ಇರುವಾಗ ಅದನ್ನು ಮತ್ತೆ ಬೇಡಿ ಹೋಗೋದ ಅವಶ್ಯಕತೆ ಏನದ? ಅದು ಅಂಬಿಗರ ಚೌಡಯ್ಯನ ಸಿದ್ಧಾಂತ, ಅಂಬಿಗರ ಚೌಡಯ್ಯನ ವಾದ. ಈಗ ಎಲ್ಲ ನದಿಗಳು ತಗೊಂಡು, ಎಲ್ಲ ನದಿಗಳು ತೀರ್ಥ ತಗೊಂಡು ನಾನು ಲಿಂಗಕ್ಕೆ ಅಭಿಷೇಕ ಮಾಡ್ತೀನಿ ಅಂತ ಬೇಡ್ಕೊಂಡಳಂತ. ಆಕಿನ ಜೀವಮಾನೇ ಮುಗಿಲಕ್ಕೆ ಬಂತು. ಕೊನೆಗೆ ಲಿಂಗೈಕ ಸ್ಥಿತಿಗೆ ಬಂದಳಾಕಿ, ನದಿಗಳ ಸಂಖ್ಯೆ ಮುಗಿಲಿಲ್ಲ. ಇಂಥ ಗುರುಗಳು ಹೋದರು, ಯಾಕಜ್ಜಿ ಭಾಳ ಚಿಂತೆದಾಗ ಕುಂತಿದಿ? ಏನಿಲ್ಲ ಯಪ್ಪ, ಎಲ್ಲ ನದಿಗಳು ತಂದು ತೀರ್ಥ ಅಭಿಷೇಕ ಮಾಡ್ತೀನಿ ಬೇಡ್ಕೊಂಡಿದ್ದ. ನನ್ನ ಇಚ್ಛೆ ಯಾಕೋ ಜೀವಂತಿದ್ದ ಪುರಸದ ಆಗ ನಂದು ಇಚ್ಛೆ ಪೂರ್ತಿ ಆಗಂಗೆ ಕಾಣಲ್ಲ. ನನಗೆ ಈಗ ಸಾವೇ ಸಮೀಪ ಹೊಂಟದ, ನದಿಗಳೇನು ಮುಗ್ದಿಲ್ಲ, ಚಿಂತೆ ಆಗ್ಯದ, ಸಂಕಲ್ಪ ಮಾಡ್ದ ಮುಗಿಲಿಲ್ಲ ಅಂತ ಚಿಂತೆ. ಇವ್ರಂದ್ರಂತ, ಅದಕ್ಕೆ ಯಾಕೆ ಅನಿಸ್ತಿ ಅಜ್ಜಿ, ನಡಿ ನನ್ನ ಕಾರ್ನಾಗ ಕೂಡು. ಕಾರ್ನಾಗ ಕೂಡಿಸ್ಕೊಂಡ್ರು, ಸಮುದ್ರಕ್ಕೆ ಕರ್ಕೊಂಡು ಹೋದರು. ಸಮುದ್ರ ಕರ್ಕೊಂಡೋಗಿ ಅಲ್ಲಿ ಕೂಡಿಸಿದ್ರು, ಜಳಕ ಮಾಡಿಸಿದ್ರು. ಆ ಸಮುದ್ರ ನೀರು ತಂದು ಲಿಂಗಕ್ಕೆ ಅಭಿಷೇಕ ಮಾಡಿಸಿದ್ರು. ಲಿಂಗಕ್ಕೆ ಅಭಿಷೇಕ ಮುಟ್ತು ನೋಡ್ರಿ ಅಜ್ಜಿ, ಎಲ್ಲ ನದಿದ ನಿಂದ ಹರಕೆ ತೀರ್ತು ನೋಡು. ಅದು ಹೆಂಗಪ್ಪ ಅಂದರು. ಅಜ್ಜಿ, ಎಲ್ಲ ನದಿಗಳು ಎಲ್ಲಿ ಬಂದವ? ಸಮುದ್ರಕ್ಕೆ ಬರ್ತಾವ. ಸಮುದ್ರದ ಆ ನೀರು ತಂದು ನಿಂಗೆ ಅಭಿಷೇಕ ಮಾಡಿದ್ರೆ ಎಲ್ಲ ನದಿಗಳು ಮುಟ್ಟಲ್ಲೇನು? ಹಾಗೆ ಇಲ್ಲಾಂದ್ರೆ ಗಂಗಾ ನದಿ ಪೂಜೆ ಮಾಡಿದ್ರೆ ಯಮುನಾ ನದಿಗೆ ಪೂಜೆ ಆಗಲ್ಲ, ಯಮುನಾ ನದಿಗೆ ಮಾಡಿದ್ರೆ ಕೃಷ್ಣಾ ನದಿಗೆ ಆಗಲ್ಲ, ಕೃಷ್ಣಾ ನದಿಗೆ ಮಾಡಿದ್ರೆ ಕಾವೇರಿ ನದಿಗೆ ಆಗಲ್ಲ, ಕಾವೇರಿ ನದಿಗೆ ಮಾಡಿದ್ರೆ ಗೋದಾವರಿ ನದಿಗೆ ಆಗಲ್ಲ, ಒಂದು ಮಾಡ್ರೆ ಒಂದು ಆಗಲ್ಲ. ಹಂಗೆ ನೀವು ಎಲ್ಲ ದೇವ್ರ ಲಿಂಗದಾಗೆ ಬರ್ತಾರೆ. ನೀವು ಹನುಮಂತ ದೇವ್ರಿಗೆ ಮಾಡಿದ್ರೆ ದ್ಯಾಮವ್ಗೆ ಆಗಲ್ಲ, ದ್ಯಾಮವ್ಗೆ ಮಾಡಿದ್ರೆ ಮತ್ತೊಂದಕ್ಕಾಗಲ್ಲ, ಪೋಚವ್ಗಾಗಲ್ಲ. ಹಿಂಗೆ ಒಂದು ಮಾಡ್ರೆ ಒಂದು ಆಗಲ್ಲ. ಎಲ್ಲ ಬ್ರಹ್ಮಾಂಡನೇ ನಮ್ಮ ಅಂಗ ಇಟ್ಕೊಂಡ್ಮೇಲೆ ನಾವು ಎಲ್ಲ ದೇವ್ರಿಗೂ ಪೂಜೆ ಇದ್ರೊಳಗೆ ಆಯಿತು. ನಾವು ಯಾರು ವಿರೋಧಿಗಳಲ್ಲ, ಯಾರು ವಿರೋಧಿಗಳಲ್ಲ. ಅದಕ್ಕೆ ಗುರುಗಳು ಸಿಗ್ನಲ್ ಕೊಟ್ಟಾರ, ಟೈಮ್ ಆಗ್ಯದ ನೋಡ್ರಿ ಅಂತ. ಅದಕ್ಕೆ ಟ್ರೈನ್ ಹೆಂಗೆ ನಿಂದಿರ್ತದೆ ರೀ? ಅದಕ್ಕೆ ಇವತ್ತು ನಮ್ಮ ಪ್ರಭುಲಿಂಗ ಸ್ವಾಮಿಗಳು ಹೊಸ ಹೊಸ ವಿಷಯ ಹೇಳಿದ್ರು, ನಾನು ಕೇಳಿಲ್ಲ. ಅದು ಚೌಡದಾನಪುರಕ್ಕೆ ಯಾಕೆ ಹೆಸರು ಬಂತು ಅನ್ನೋದು ಭಾಳ ಅರ್ಥ. ಹಾಂ, ಅದು ಅರ್ಥಪೂರ್ಣವಾಗಿ ಅದು ಪೂರ್ತಿ ಕೇಳಿಲ್ಲ ನಾನು. ಅದು ಎಲ್ಲಿ ನಾವು ಓದಿದ ಪ್ರಕಾರ ನನಗೆ ಅದು ಸಿಕ್ಕಿಲ್ಲ. ಬಹುತೇಕ ಅವರು ಅಂಬಿಗರ ಚೌಡನ ಬಗ್ಗೆ ಆಳವಾಗಿ ಅಧ್ಯಯನ ಮಾಡಿದ್ದಾರೆ. ಅಂಥವ್ರು ನಿಮಗೆಲ್ಲ ಹೊಸ ಹೊಸ ವಿಷಯ ಅಂಬಿಗರ ಚೌಡಯ್ಯನ ಬಗ್ಗೆ ನಿಮ್ಗೆ ಹೇಳಿದರು. ಅದಕ್ಕೆ ಈ ಅಂಬಿಗರ ಚೌಡಯ್ಯನ ಜಯಂತಿ ನಾವು 40 ವರ್ಷದಿಂದ ಆಚರಣೆ ಮಾಡ್ಕೋತಾ ಹೊಂಟಿದ್ದೀವಿ. ಯಾವ ಅಂಬಿಗರ ಸಮಾಜದವ್ರಿಗೆ ಕರೆದ್ರೂ ಯಾರೂ ಬರ್ತಿಲ್ಲ.
ಸುಮ್ ಬರ್ಲಕ್ಕಾರ ಬಂದು ಕೂಡ್ರಿ, ನಿಮ್ಮದೇ ಗುರುಹರ ಅಂಬಿಗರ ಚೌಡಯ್ಯ ಅಂತ ಹೇಳಿದ್ರೂ ಯಾರೂ ಬರ್ತಿಲ್ಲ. ಆದರೆ ಈಗ ಸಂತೋಷ ಆಗ್ತದೆ, ಖುಷಿ ಆಗ್ತದೆ, ಜಾಗೃತಿ ಆಗ್ಯದ. ಎಲ್ಲ ಅಂಬಿಗರ ಚೌಡಯ್ಯನವ್ರು ನಮ್ಮ ಗುರುಹರ ಅಂಥೇಳಿ ಎಲ್ಲರೂ ಒಮ್ಮತಕ್ಕೆ ಬಂದಿದ್ದಾರೆ. ಪ್ರತಿಯೊಂದು ಅವರೇ ಹೆಮ್ಮೆಯಿಂದ ದೊಡ್ಡ ಪ್ರಮಾಣದಲ್ಲಿ ಜಯಂತಿ ಆಚರಿಸ್ತಾ ಇದ್ದಾರೆ. ಸರ್ಕಾರನೂ ಇದಕ್ಕೆ ನಾವು ಈ ಕಾರುಣ್ಯ ಯಾಕೆ ಮಾಡ್ತಿರ್ತೀವಿ, ಮೊದಲಿನ ಹಿಡ್ಕೊಂಡು ನಾವು ಮಾಡ್ಕೋತಾ ಬಂದಿದ್ದೀವಿ. ಈಗ ಸರ್ಕಾರದ ಬೇರೆ ದಿನ ಜಯಂತಿಗೆ ಜನವರಿ 21ಕ್ಕೆ ಸರ್ಕಾರ ರಜೆ ಘೋಷಣೆ ಮಾಡ್ಯಾರ. ಅದಕ್ಕೆ ನನಗೂ ಇದ್ರ ಬಗ್ಗೆ ಸ್ವಲ್ಪ ದ್ವಂದ್ವದ. ಈ ಸರ್ಕಾರ ಡೇಟಿಗೆ ನಾವು ಹೊಂದ್ಕೊಂಡ್ರೆ ಚಲೋ ಅಂತ ನನಗೂ ಅನಿಸ್ತಾ ಇದೆ. ನಾವೆಲ್ಲ ಕುಂತು ಚಿಂತನೆ ಮಾಡಿ ಮುಂದಿನ ವರ್ಷ ಹಿಡ್ಕೊಂಡು ಯಾವ್ಯಾವ ಶರಣರ ಜಯಂತಿಗಳು ಸರ್ಕಾರ ಘೋಷಣೆ ಮಾಡ್ಯದ ಆ ತಾರೀಕಿಟ್ಟು ಉಳಿದ ಜಯಂತಿಗಳು ನಮ್ದೇನು ಮಾಡ್ಕೋತ ಬೇರೆ ಬೇರೆ ಜಯಂತಿಗಳು ಮಾಡ್ತಿರ್ತೀವಿ. ಆ ಜಯಂತಿಗಳು ಸರ್ಕಾರ ಘೋಷಣೆ ಮಾಡ್ಲಾರ ಜಯಂತಿ ನಮ್ಮ ತಾರೀಕಿಗೆ ಮಾಡೋದು ಅಂತ ಹಿಂಗೆ ನನ್ನ ವೈಯಕ್ತಿಕ ಆಲೋಚನೆ ಅದ. ಇನ್ನು ನಮ್ಮ ಎಲ್ಲರಿಗೆ ಚರ್ಚೆ ಮಾಡಿ ಅದಕ್ಕೆ ಒಮ್ಮತಕ್ಕೆ ನಿರ್ಣಯ ಮಾಡ್ತೀವಿ. ಯಾಕಂದ್ರೆ ಭಾಳ ದಿವಸದಿಂದ ಎಲ್ಲ ಕಡೆ ಮಠ ಮಾನ್ಯಗಳಲ್ಲಿಯೂ ನಡ್ಕೋತಾ ಬಂದಿಂದದ. ಈಗ ಸರ್ಕಾರ ಅದನ್ನು ರಜೆ ಜನವರಿ 21ಕ್ಕೆ ಘೋಷಣೆ ಮಾಡ್ಯದ. ಅದಕ್ಕೆ ಮತ್ತೊಮ್ಮೆ ಅಂಬಿಗರ ಚೌಡಯ್ಯ ಹೇಳ್ಕೊತ ಹೋದ್ರೆ ಭಾಳ ಅದ. ಸಮಯ ಕಡಿಮೆ ಇರೋದ್ರಿಂದ ಗುರುಗಳು ತಮ್ಮ ಆಶೀರ್ವಚನದಾಗ ಇನ್ನೂ ಹೇಳ್ತಾರೆ. ಇದು ನಮ್ದು ಒಂದು ತಿಳ್ಕೊಂಡ್ರೆ ಸಾಕು. ಅಂಬಿಗರ ಚೌಡಯ್ಯನ ಆ ವಚನಗಳಲ್ಲಿರುವಂಥ ಆ ಅರ್ಥವನ್ನು ತಿಳ್ಕೊಂಡು ನಮ್ಮ ಬದುಕಿನಲ್ಲಿ ಬರೀ ಕೇಳಿ ಆಹಾ ಅಂತ ಖುಷಿಪಟ್ಟು ಚಪ್ಪಾಳೆ ಹೊಡೆದ್ರೆ ಏನೂ ಉಪಯೋಗ ಇಲ್ಲ. ನೀವು ನಿಜವಾಗಿ ಏಕಲಿಂಗ ನಿಷ್ಠಾವಂತರಾದರೆ ನೀವು ಅಂಬಿಗರ ಚೌಡಯ್ಯನ ಪಾಲಿಸ್ದಂಗೆ. ಅಂಬಿಗರ ಚೌಡಯ್ಯ ಒಬ್ಬರೇ ಏಕಲಿಂಗ ಉಪಾಸನೆ ಬಗ್ಗೆ ಹೇಳ್ಯಾರಂತಲ್ಲ, ಬಸವಣ್ಣವರು ಹೇಳ್ಯಾರ. ಇವರು ಬಸವಣ್ಣವ್ರು ಏನು ಹೇಳ್ಯಾರ? ಅನ್ಯ ದೈವ ಕೆರಗಿದರಿಗೆ ಕಿವಿಮೂಗ ಕೊಯ್ಯುವನು ಅಂತ ಹೇಳ್ಯಾರ. ಅದು ಮೃದು ಅದ. ಅದನ್ನ ವಿಚಾರ ಮಾಡಿದ್ರೆ ಇದಕ್ಕೆ ಕಠಿಣ ಅದೇ ಅದ. ಈ ಲಟ ಲಟ ಹೊಡೆದ್ರೆ ಮಂದಿ ಕಾಣಲ್ಲ, ಹೊರಗೆ ಹೋಗಿ ಕಾಣಲ್ಲ. ಕಿವಿ ಮೂಗು ಕೊಯ್ದ್ರೆ ಎಲ್ಲದಕ್ಕೆ ಯಾಕ್ರಿ ಕಿವಿ ಮೂಗು ಕೊಯ್ದ್ರೆ ಹಿಂಗೆ ಹಿಂಗೆ ದೇವರಿಗೆ ಬೇರೆ ದೇವ್ರಿಗೆ ಹಿಂಗೆ ಹಿಂಗೆ ಅದು ಊರೆಲ್ಲ ದೇಶ ಎಲ್ಲ ಗೊತ್ತಾಯ್ತು.
ಅಂದರೆ ಬಸವಣ್ಣನವರು ಮೃದು ಭಾಷೆ ಇದ್ರೂ ಅಲ್ಲಿನೂ ಕಠಿಣವಾಗಿಯೇ ಹೇಳ್ಯಾರ. ಆದ್ರೆ ನಮ್ಗೆ ಲಟ ಲಟ ಹೊಡಿಯಂದಿಂದ ಭಾಳ ಕಠೋರ ಅನ್ನಿಸ್ತು. ಹೀಗೆ ಅನೇಕ ಶರಣರೆಲ್ಲ ಹೇಳ್ಯಾರ. ಅದಕ್ಕೆ ಮತ್ತೊಮ್ಮೆ ನಿಮಗೆಲ್ಲ ಶುಭ ಹಾರೈಸಿ ಈ ಅಂಬಿಗರ ಚೌಡಯ್ಯನ ಆಚರಣೆಗಳನ್ನು ನಮ್ಮ ಬದುಕಿನಲ್ಲಿ ಬರಲಿ, ನಾವೆಲ್ಲ ಸಂತೋಷ ಸಂತಸದಿಂದ ಆನಂದದಿಂದ ಅದನ್ನು ಆಚರಣೆಯಲ್ಲಿ ತರೋಣ ಅಂತ ಹೇಳಿ ಇಲ್ಲಿ ಅಂಬಿಗರ ಚೌಡಯ್ಯನ ಸಮಾಜದವರೆಲ್ಲ ಬಹಳ ಜನ ಬಂದಿದ್ದೀರಿ. ಅವ್ರಿಗೆ ಒಂದು ಕಿವಿ ಮಾತು ಕೊನೆಯದು ಏನಂದ್ರೆ, ಅಂಬಿಗರ ಚೌಡಯ್ಯನ ಮೊದಲ ನೀವು ಲಿಂಗ ಧಾರಣ ನಂತರ ಒಂದು ಹಂತಕ್ಕೆ ಬಂದಾಗ ಕಟ್ಕೊಂಬಟ್ರಿ. ಸತ್ಯ ನೀವು ಏನು ಮಾಡ್ರಿ ಅಂದ್ರೆ ಅಂಬಿಗರ ಚೌಡಯ್ಯನ ಪುಸ್ತಕ ಪ್ರಿಂಟ್ ಮಾಡಿ ಮನೆ ಮನೆಗೆ ಹಂಚಂಥ ಕಾರ್ಯ ನೀವು ಸಮಾಜದವ್ರು ಮಾಡಬೇಕು. ಬರೀ ಹಂಚ್ರೆ ಅಷ್ಟೇ ಸಾಲಂಗಿಲ್ಲ. ನೀವು ಸ್ನಾನ ಆದ್ಮೇಲೆ ವಿಭೂತಿ ಹಚ್ಚ್ರಿ, ಒಂದು ರುದ್ರಾಕ್ಷಿ ಹಾಕೋರಿ, ಲಿಂಗ ಇಚ್ಛೆ ಇದ್ದವ್ರು ಲಿಂಗ ಕಟ್ಕೋರಿ. ಇಚ್ಛೆ ಇನ್ನು ನಿಮ್ಮ ಆಚರಣೆಗಳೆಲ್ಲ ಹೋಗಿಲ್ಲ, ಏನೋ ನಮ್ಮಲ್ಲಿ ಇದು ಅವ ಅಂತ ತಿಳ್ಕೊಂಡ್ರು ಲಿಂಗ ಒಂದು ನೆಕ್ಸ್ಟ್ ಸ್ಟೆಪ್ಪಿಗೆ ಕಟ್ಕೊಂಬಟ್ರಿ. ಆದ್ರೆ ಆ ಭಸ್ಮ ಹಚ್ಕೊಂಡು ರುದ್ರಾಕ್ಷಿ ಹಾಕ್ಕೊಂಡು ಅಂಬಿಗರ ಚೌಡಿನ ವಚನ ನೀವು ನಿತ್ಯದಲ್ಲಿ 5 ವಚನಾರ ನೀವೆಲ್ಲ ಓದ್ರಿ ಅಂತ ಈ ಸಂದರ್ಭದಲ್ಲಿ ತಿಳಿಸಿ, ಮತ್ತು ಅಂಬಿಗರ ಚೌಡಯ್ಯನ ಬದುಕು ಹಸನ್ ಮಾಡಿದವರೇ ವಿಶ್ವಗುರು ಬಸವಣ್ಣನವರು. ಅವರು ಅಪ್ಪಿಕೊಂಡು ಒಪ್ಪಿಕೊಂಡು ಅವರನ್ನು ಸ್ಥಾನ ಪಕ್ಕದಲ್ಲಿ ಕೂಡಿಸ್ಕೊಂಡು ಇದು ಜಾತಿ ಭೇದವನ್ನು ನಿವಾರಣೆ ಮಾಡಿದವರೇ ಪ್ರಪ್ರಥಮ ವಿಶ್ವಗುರು ಬಸವಣ್ಣನವರು ಅನ್ನೋದನ್ನು ತಿಳ್ಕೊಂಡು ಎಲ್ಲರೂ ಆಚರಣೆ ಮಾಡೋಣ ಅಂತ ಹೇಳಿ ನನ್ನ 4 ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಆತ್ಮೀಯ ಶರಣ ಬಂಧುಗಳೇ, ಇಲ್ಲಿವರೆಗೆ ಇಷ್ಟೆಲ್ಲ ಕಾರ್ಯದ ಒತ್ತಡ ಮಧ್ಯನೂ ಅಪ್ಪೂರು ಅಂಬಿಗರ ಚೌಡಯ್ಯನ ಜಯಂತಿ ಮಾಡಿ ಆಶೀರ್ವಚನ ಮಾಡಿದ್ದಕ್ಕೆ ಪೂಜ್ಯರಿಗೆ ಚಪ್ಪಾಳೆ ತಟ್ಟಿ ಅಭಿನಂದಿಸಬೇಕು. ಅದೇ ರೀತಿ ನಮ್ಮೆಲ್ಲರಿಗೂ ಪೋಸ್ಟ್ ಮ್ಯಾನ್, ನಿವೃತ್ತ ಪೋಸ್ಟ್ ಮ್ಯಾನ್ ಆಗಿರ್ತಕ್ಕಂಥ ಪ್ರತಾಪ್ ಸಿಂಗ್ ಠಾಕೂರ್ ಇವರು ಹಲ್ಸಿದವರು. ಪ್ರತಿ ಇಲ್ಲಿ ಏನೇ ಬಂದರೂ ಪೋಸ್ಟ್ ಅನ್ನ ತಂದುಕೊಡೋರೆ ನಮ್ಮ ಪ್ರತಾಪ್ ಸಿಂಗ್ ಠಾಕೂರ್ ಅವರು. ಮೊನ್ನೆ ನಿವೃತ್ತಿ ಇತ್ತು, ನಮ್ಗೆ ಹೋಗ್ಲಿಕ್ಕಾಗಿಲ್ಲ. ಅಪ್ಪವ್ರು ಇಲ್ಲೇ ಕರೆದು ಅವ್ರಿಗೆ ಸನ್ಮಾನ ಮಾಡಬೇಕು, ಆಶೀರ್ವದಿಸ್ಬೇಕಂತೇಳಿ ಈಗ ಪೂಜ್ಯರು ಅವರನ್ನ ಆಶೀರ್ವದಿಸ್ತಾ ಇದ್ದಾರೆ. ಅವರ ಆಯುಷ್ಯ ಆರೋಗ್ಯ ಅವರಿಗೆ ಬಸವಾದಿ ಶರಣರು ಕೊಟ್ಟು ಅವ್ರಿಗೆ ಹೆಚ್ಚಿನ ಕಾರ್ಯ ಇನ್ನೂ ಸಮಾಜಮುಖಿ ಅವರು ಮಾಡಲಿ ಅಂತಕ್ಕಂಥ ಮಾತನ್ನು ತಿಳಿಸಿ, ಜೈ ಗುರು ಬಸವೇಶ ಹರ ಹರ ಮಹಾದೇವ.
ಈಗ ಕೊನೆಯದಾಗಿ ಮಹಾಮಂಗಲ ಆಗ್ತದೆ. ಎಲ್ಲರೂ ಕೂತ್ಕೋರಿ. ಯಾರು ಅಲ್ಲದೆ ಯಾರು ದಯವಿಟ್ಟು ಹೇಳ್ಬೇಡ್ರಿ, ಎಲ್ಲರೂ ಕೂಡ್ರಿ. ಕಾರ್ಯಕ್ರಮ ಶಿಸ್ತನ್ನ ತಂದು ಕೊಡ್ಲಿಕ್ಕೆ ಎಲ್ಲ ನೀವೇ ಕಾರಣೀಕರ್ತರಿದ್ರಿ. ದಯವಿಟ್ಟು ಎಲ್ಲರೂ ಸಹಕರಿಸಬೇಕು. ಧರ್ಮಗುರು ಬಸವಣ್ಣನವರನ್ನ ಸ್ಮರಿಸಿಕೊಂಡು ವೀರ ಗಣಾಚಾರಿ.